ರಾಜ್ಯಮಟ್ಟದ ಶ್ವಾನ ಪ್ರದರ್ಶನ ಆಯೋಜನೆ. ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಜಾತ್ರಾ ಮಹೋತ್ಸವದ ಅಂಗವಾಗಿ ವಸ್ತು ಪ್ರದರ್ಶನ ವೇದಿಕೆಯಲ್ಲಿ ನಡೆದ ರಾಜ್ಯಮಟ್ಟದ ಶ್ವಾನ ಪ್ರದರ್ಶನ. ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದಂತಹ ಶ್ರೀ ನಂಜಾವಧೂತ ಸ್ವಾಮೀಜಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್, ನಾರಾಯಣ ಆಚಾರ್ಯ, ಪಶು ಇಲಾಖೆ ಗಿರೀಶ್ ಬಾಬು, ಡಾಕ್ಟರ್ ರಮೇಶ್, ಗೋಮು ನಾಗರಾಜ್, ತಾಲೂಕು ಪಂಚಾಯಿತಿ ಶ್ರೀನಿವಾಸ್, ಡಾಕ್ಟರ್ ನಾಗೇಶ್ ಸೇರಿದಂತೆ ರಾಜ್ಯದ ನಾನಾ ಜಿಲ್ಲೆಗಳ ಶ್ವಾನ ಪ್ರಿಯರು ಪಾಲ್ಗೊಂಡಿದ್ದರು.
ಇನ್ನೊಬ್ಬರ ಉಪಕಾರಕ್ಕಾಗಿ, ಇನ್ನೊಬ್ಬರ ಒಳಿತಿಗಾಗಿ ನಾವೇನಾದ್ರೂ ಮಾಡಬೇಕು. ಪರೋಪಕಾರಾರ್ಥಮಿದಂ ಶರೀರ. ನಾಯಿಗೆ ನಾವೊಂದು ತುತ್ತ ಊಟ ಹಾಕಿದ್ರೆ ಅದು ನಾವಿನ್ನೊಂದು ವರ್ಷ ಬಿಟ್ಟು ಬಂದ್ರೆ ನಮ್ಮನ್ನು ನೆನಪು ಮಾಡ್ತದೆ. ಅನ್ಕಂಡೀಷನಲ್ ಲವ್. ಈ ಹಸುಗಳು, ಈ ಪ್ರಾಣಿಗಳು, ಪಕ್ಷಿಗಳು ಇವು ಯಾವ ಕಂಡೀಷನ್ ಹಾಕಿ ನಮ್ಮನ್ನ ಪ್ರೀತಿ ಮಾಡೋದಿಲ್ಲ. ಆದ್ರೆ ನಾವು ಕಂಡೀಷನ್ ಹಾಕಿ ನೀನು ಹಾಲು ಕೊಡ್ಬೇಕು ಅಂತೇಳಿ ಹುಲ್ಲು ಕೊಡ್ತೇವೆ, ನಿನ್ ಮುಂದೆ ಬೇಕಾಗ್ತೀಯ ಅಂತೇಳಿ ಕೋಳಿಗೆ ಕಾಳು ಹಾಕ್ತೇವೆ, ನೀನ್ ನಮ್ಮನ್ನು ಕಾಯಬೇಕು ಹಾಗೆ ಅಂತ ಹೇಳಿ ನಾಯಿಗಳಿಗೆ ನಾವು ಊಟ ಹಾಕ್ತೇವೆ. ನಾವು ಸ್ವಾರ್ಥಿಗಳು. ಅಂದ್ರೆ ಆ ನಾಯಿಗಳು ನಮ್ಮಿಂದ ಏನೂ ಬಯಸದೆ ನಮಗಾಗಿ ಮಿಡಿತವೆ. ಹಾಗೇನೆ ಹಸುಗಳು, ಪ್ರಾಣಿಗಳು, ಪಶುಗಳು, ಪಕ್ಷಿಗಳು, ಅವಕ್ಕಿರುವಂತ ಆ ಮಾನವೀಯ ಭಾವನೆಗಳು ಇವತ್ತು ನಮ್ಮಲ್ಲಿ ಕಣ್ಮರೆ ಆಗ್ತಾ ಇದ್ದಾವೆ. ಆದ್ರಿಂದ ನಮಗೆ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇದ್ದಾವೆ, ದುಃಖ ದುಮ್ಮಾನಗಳು ಕೂಡ ಜಾಸ್ತಿ ಆಗ್ತಾ ಇದ್ದಾವೆ. ಅಂತ ಸಮಸ್ಯೆಗಳೇ ಕಡಿಮೆ ಆಗ್ಬಿಡ್ತವೆ. ಇವತ್ತು ಅವುಗಳಿಂದ ನಾವು ಜೀವನ ಮಾಡ್ತಾ ಇದ್ದೀವಿ. ಡಾಗ್ ಬ್ರೀಡಿಂಗ್ ಕೂಡ ಬಹಳ ದೊಡ್ಡ ಉದ್ಯಮ. ಒಂದೊಂದು ನಾಯಿ ಲಕ್ಷಗಟ್ಟಲೆ, ಯಾರೋ ಯೂಟ್ಯೂಬಲ್ಲಿ ತೋರಿಸ್ತಾ ಇರ್ತಾನೆ, ಇನ್ನೊಂದು ನಾಯಿ 9 ಕೋಟಿ ಆಗಿ. ಅಷ್ಟು ರೇಟಿನ ನಾಯಿಗಳಿದಾವೆ. 9 ಕೋಟಿ ನಾಯಿ ಇದೆಯಾ? ಇದೆಯಾ? ಆ ಒಂದು ನಾಯಿ ದಿನ 2 ಲಕ್ಷ ದುಡಿಯುತ್ತೆ ಅಂತೆಲ್ಲ ಹೇಳ್ತಿರ್ತಾನೆ. ಆಶ್ಚರ್ಯ. ಅವಕ್ಕೆಲ್ಲ ಲಕ್ಷಗಟ್ಟಲೆ ಒಂದೊಂದು ತಿಂಗಳಿಗೆ ಖರ್ಚು ಮಾಡುವಂತ ಜನ ಕೂಡ ನಾವು ಬೇರೆ ಬೇರೆ ಮಹಾನಗರಗಳಲ್ಲಿ ನೋಡ್ಲಿಕ್ಕೆ ಸಾಧ್ಯ. ಆ ರೀತಿಯ ಒಂದು ಕ್ರೇಜ್ ಇವತ್ತು ಶ್ವಾನಗಳ ಮೇಲೆ, ಕುದುರೆಗಳ ಮೇಲೆ.
ನಮ್ಮ ಸ್ವಾಮೀಜಿಯವರು ಪ್ರತಿ ವರ್ಷ ಏನು ಇವತ್ತೇನು 22ನೇ ವರ್ಷ ಇವತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ.
ಈ ಕಾರ್ಯಕ್ರಮ ಇವತ್ತು ಹಳ್ಳಿಗಾಡಿನ ಪ್ರದೇಶದಲ್ಲಿ ವಸ್ತು ಪ್ರದರ್ಶನ ಮುಟ್ಲಿ, ನಮ್ಮ ಅಕ್ಕಪಕ್ಕದ ಹಳ್ಳಿಯ ರೈತಾಪಿ ವರ್ಗದವರು ಬಂದು ನೋಡ್ಲಿ, ಈ ಕಾರ್ಯಕ್ರಮ ಉಪಯೋಗಿಸ್ಕೊಳ್ಳಿ ಅಂತಲಾದ್ರೂ ಒಂದು ಕಾರ್ಯಕ್ರಮ ಪ್ರತಿ ವರ್ಷನೂ ಸಹ ಎಲ್ಲಾ ಇಲಾಖೆಯಿಂದ ಕರೆಸಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ದೆಸೆಯಿಂದ ನಾನಾದ್ರೂ ಹೇಳುತ್ತೆ, ಮುಂದಿನ ವರ್ಷನೂ ಸಹ ಯಶಸ್ವಿಯಾಗಿ ಕಾರ್ಯಕ್ರಮ ನಡ್ಕೊಂಡು ಹೋಗ್ಲಿ. ಒಂದು ಈ ಮಠದ ಆಶೀರ್ವಾದದಿಂದ ಇವತ್ತು ಹೆಚ್ಚಿನ ಅನುಕೂಲ ಆಗ್ಲಿ, ಮುಂದೆನೂ ಸಹ ದೇವರು ಒಳ್ಳೇದ್ ಮಾಡ್ಲಿ ಅಂತಲಾದ್ರೂ ನಾನಾದ್ರೂ ಹೇಳ್ತಾ ಸ್ವಾಮೀಜಿಯವರ ಆಶೀರ್ವಾದಕ್ಕೆ ಪಾದಕ್ಕೆ ಮತ್ತೆ.
ಶ್ವಾನ ಮಾಲೀಕರು ಇವತ್ತು ಇಲ್ಲಿ ತಗೊಬಂದಿದ್ದಾರೆ. ಅವರು ಇಲ್ಲಿ ಬಂದು ಏನೋ ಬಹುಮಾನ ಗೆಲ್ಲಬೇಕು ಅಂತಲ್ಲ, ಅವ್ರದ್ದು ಒಂದು ಸಂತೋಷ. ಅವರು ಒಂದು ಮಠದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ತಾ ಇದ್ದೀವಿ ಅನ್ನೋ ಒಂದು ಸಂತೋಷ ಮತ್ತು ಅವ್ರಿಗಿರೋಂಥ ಒಂದು ಆಸಕ್ತಿ. ಸೊ ಇದರಿಂದ ಇವತ್ತು ಸುಮಾರು 45ಕ್ಕಿಂತ ಹೆಚ್ಚಿನ ಶ್ವಾನಗಳು ಈ ದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾವೆ. ಅದರಲ್ಲಿ ಸುಮಾರು 16 ವಿವಿಧ ಜಾತಿಯ ಶ್ವಾನಗಳು. ಶ್ವಾನಗಳ ಬಗ್ಗೆ ಇಲ್ಲಿ ಒಂದು ಪ್ರದರ್ಶನ ಮಾಡೋದು, ನೋಡ್ಕೊಂಡು ಸುಮ್ಮನೆ ಎಲ್ಲ ಹೋಗೋದು ಅಂತ ಅಲ್ಲ, ಶ್ವಾನಗಳ ಬಗ್ಗೆ ತಾವೆಲ್ಲ ತಿಳ್ಕೋಬೇಕು. ಅತ್ಯಂತ ಒಂದು ವಿಶ್ವಾಸಾರ್ಹ ಪ್ರಾಣಿ ಅಂದ್ರೆ ಶ್ವಾನ. ಎಷ್ಟೋ ಸರಿ ನೋಡಿರ್ಬೋದು, ಮನುಷ್ಯ ಅಣ್ಣ ತಮ್ಮನ್ ನೋಡಲ್ಲ, ಕೊಲೆ ಮಾಡೋದನ್ನ ನೋಡಿದೀವಿ. ಸದ್ಯ ತಂದೆ ತಾಯಿನ ಮಕ್ಕಳು ಕೊಲೆ ಮಾಡಿರೋದನ್ನ ನೋಡಿದೀವಿ. ಆದ್ರೆ ನಾಯಿಗಳು ಒಂದ್ ದಿವಸ ಊಟ ಹಾಕ್ಬಿಟ್ರೆ ಸಾಕು, ಅವು ಸಾಯೋವರೆಗೂ ನಿಮ್ಮನ್ನ ಜ್ಞಾಪಕ ಇಟ್ಕೊಂಡಿರ್ತವೆ, ನಿಮ್ಮನ್ನ ಕಾಪಾಡ್ತವೆ ಅವು. ಸೊ ಇಂಥ ಒಂದು ಶ್ವಾನಗಳ ಒಂದು ಪ್ರದರ್ಶನವನ್ನ ನಾವು ಇಲಾಖೆಯ ವತಿಯಿಂದ ಏರ್ಪಡಿಸಿದೀವಿ. ಇದಷ್ಟೇ ಅಲ್ಲದೆ ಶ್ವಾನ ಪ್ರದರ್ಶನಕ್ಕೆ ಬಂದಿರುವಂತ ಎಲ್ಲ ಸಾರ್ವಜನಿಕರಲ್ಲೂ ನಾನು ತಿಳಿಯಪಡಿಸೋದೇನೆಂದ್ರೆ, ನಾಯಿಗಳು ಬೀದಿ ನಾಯಿ ಇರ್ಲಿ ಅಥವಾ ನೀವು
ಹರೇ ರಾಮ. ನಿಮ್ಮೊಳಗೆ ಜಗದ ಚರಾಚರ ವಸ್ತುವಿನಲ್ಲಿ.
13 ವರ್ಷ, 13 ನೋಡಕ್ಕೆ ಕಾಣ್ತಾ ಯಾವೂರಣ್ಣ?
ಹುಣಸಹಳ್ಳಿ.
ಹುಣಸೆಹಳ್ಳಿ.
ಹರಿಹರದಿಂದ ಬಂದಿರೋದು.
ಓ ಹೋ ಹೋ.
ಜನರೇಷನ್ ಬಂದ್ಬಿಟ್ಟು ಇದ್ರದ್ದು Belgian origin, complete Belgian.
ಹಾಂ ಹಾಂ.
One of the good cheesy sir.
ಮೂಸು ತಿನ್ನಿಸ್ತಾ ಇಲ್ಲ? ಹಾಂ ಹಾಂ. ಚೀಸ್ ಕೊಡ್ತೀರಾ ಅಲ್ಲನಾ? ಓ ಓ, ಯಾ, ಬಹಳ ಸಂತೋಷ. ಕಡೆ ಜಾಸ್ತಿ ತರ್ತಾರೆ ಲ್ಯಾಬ್ರಡಾರು, ಚೆನ್ನಾಗಿ ಸಾಕಿ.
ನಡೀತಾ ಇದೆ. ಎಲ್ಲರೂ ನಿಮ್ಮ ಶ್ವಾನಗಳನ್ನ ಸ್ವಾಮೀಜಿಯವರಿಗೆ ಒಂದು ಪ್ರದರ್ಶನ ಮಾಡಿ
ಹಾಂ ಹ್ಞೂ ಸಾಕಾ?
ವೀಕ್ಷಣೆಯನ್ನ, ವಿವಿಧ ತಳಿಗಳ ವೀಕ್ಷಣೆ.
ಬಹಳ
ಉದ್ದನೆಯ ಕೂದಲು, ಉದ್ದನೆಯ ಕೇವಲ 20ರಿಂದ 25 ಸೆಂಟಿಮೀಟರ್ ಉದ್ದ ಇರುತ್ತದೆ ಮತ್ತೆ 4ರಿಂದ 7 ಕೆಜಿ ತೂಕವನ್ನು ಹೊಂದಿದೆ. ಕಂದು ಮತ್ತು ಬಿಳಿ ಮತ್ತು ಕಪ್ಪು ಬಣ್ಣದಲ್ಲಿ.
ಈಗ ನಿಮ್ಮ ಮುಂದೆ ಪ್ರದರ್ಶನಗೊಳ್ಳುತ್ತಿರುವ ಶ್ವಾನ ತಳಿ ಗೋಲ್ಡನ್ ರಿಟ್ರೀವರ್. ಇದು ಉದ್ದನೆಯ ಏರ್ಕೋಟ್ ಅನ್ನು ಹೊಂದಿರುತ್ತದೆ. ಇದು ಸಹ ತುಂಬಾ ಬುದ್ಧಿವಂತ ಮತ್ತು ಚತುರ ಶ್ವಾನ ಎಂದು ಕರೆಯುತ್ತಾರೆ. ಇದನ್ನು ಸಹ ಪೊಲೀಸ್ ಇಲಾಖೆಯಲ್ಲೂ ಬಳಸುತ್ತಾರೆ. ಬಾಂಬ್ಗಳ ಪತ್ತೆ. ಇದು ನಮ್ಮ ಕರ್ನಾಟಕದ ಏಕೈಕ ರಿಜಿಸ್ಟರ್ ತಳಿ ಎಂದು ಕರಿಬಹುದು ನಾವು. ಇದು ಮುಧೋಳ್ ತಳಿ ಬಂದ್ಬಿಟ್ಟು ಬಾಗಲಕೋಟೆಯ ಮುಧೋಳ್ ತಾಲೂಕಿನ ತಳಿ. ಇದು ಕರ್ನಾಟಕದ ಒಂದು ಹೆಮ್ಮೆಯ ಶ್ವಾನ.
ಎಲ್ಲವೂ ಕೂಡ ಅನ್ನುವ ರೀತಿಯಲ್ಲಿ ಒಂದೇ ಪ್ರಾಣಿ ಹಲವು ರೀತಿಯ ತಳಿಗಳು ರೀತಿ ಒಂದು 10ರಿಂದ 11 ಪರವಾಗಿಲ್ಲ, ಒಳ್ಳೊಳ್ಳೆಯ ವಿಭಿನ್ನ ತಳಿಗಳು ನಮಗೆ ಇವತ್ತು ನೋಡೋದಕ್ಕೆ ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಇನ್ನೂ ಹೆಚ್ಚಿನ ತಳಿಗಳನ್ನು ನೋಡಬಹುದು. ಆದರೂ ಸಹ ಇದು ಒಂದೇನು ಕಡಿಮೆ ಇಲ್ಲ ಅಂತಕ್ಕಂಥದ್ದು.
ಯಾವ ಊರು?
ತಮ್ಮ ಎಲ್ಲ ಕಾರ್ಯದ ಒತ್ತಡದ ನಡುವೆ ಸಹ ನಮಗೋಸ್ಕರ ಪ್ರದರ್ಶನ ಮಾಡಿದ್ದಾರೆ.
ಇದು ಯಾವ್ದು?
ಅವರಿಗೆ ಧನ್ಯವಾದಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಕಣ್ ಕಾಣ್ತಾವ ಅದಕ್ಕೆ?
ಮುಗಿದ ನಂತರ ಮತ್ತೆ ಒಂದು.
ಅಲ್ಲಿ ನಿಂತಿರುವಂತಹ.
ವೀರ್ಗನಲ್ಲಿ ಅವರ.
ಪ್ರದರ್ಶನ.